ಬೆಟ್ಟದಾಪುರ ರಾವಂದೂರು ರಸ್ತೆಯಲ್ಲಿ ಅಗ್ನಿಶಾಮಕ ದಳ ಸ್ಥಾಪನೆಗಾಗಿ 1 ಎಕರೆ ಜಾಗವನ್ನು ಗುರುತಿಸಿ ಅಗ್ನಿಶಾಮಕ ದಳ ಮತ್ತು ಭೂಮಾಪನ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಲಾಂಛನ ಹಾಕಲಾಗಿದೆ. ಅಗ್ನಿಶಾಮಕ ದಳ ಅಧಿಕಾರಿಗಳಾದ ಅಜಯ್ ಕುಮಾರ್ ಮತ್ತು ಭೂಮಾಪನ ಇಲಾಖೆಯ ಗಿರೀಶ್ ಅವರ ನೇತೃತ್ವದಲ್ಲಿ ಶನಿವಾರ ಈ ಜಾಗ ಗುರುತು ಕಾರ್ಯ ನೆರವೇರಿತು. ಬೆಟ್ಟದಾಪುರ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಗ್ರಾಮಗಳು ತಂಬಾಕು ಬೆಳೆಯ ಪ್ರಮುಖ ಪ್ರದೇಶಗಳಾಗಿದ್ದು, ತಂಬಾಕು ಒಣಗಿಸುವ ಬ್ಯಾರನ್ಗಳಲ್ಲಿ ಆಗಾಗ್ಗೆ ಬೆಂಕಿ ಅಪಘಾತಗಳು ಸಂಭವಿಸುತ್ತವೆ. ಈ ಸಂದರ್ಭದಲ್ಲಿ ಪಿರಿಯಾಪಟ್ಟಣದಿಂದ ಅಗ್ನಿಶಾಮಕ ದಳ ಬರುವ ಹೊತ್ತಿಗೆ ಬ್ಯಾರನ್ಗಳು ಸಂಪೂರ್ಣ ನಾಶವಾಗುತ್ತವೆ ಎಂಬುದು ಸ್ಥಳೀಯ ರೈತರ ಆತಂಕ. ಅಗ್ನಿಶಾಮಕ ದಳದ ಸೌಲಭ್ಯ ಸ್ಥಳದಲ್ಲಿಯೇ ಲಭ್ಯವಿದ್ದರೆ ಬೆಂಕಿ ಅಪಘಾತಗಳಿಗೆ ತಕ್ಷಣ ಸ್ಪಂದಿಸಿ ದೊಡ್ಡ ಅನಾಹುತ ತಪ್ಪಿಸಬಹುದು. ಈ ಕಾರಣಕ್ಕಾಗಿ ರೈತರು ಹಲವಾರು ವರ್ಷಗಳಿಂದ ಬೆಟ್ಟದಾಪುರದಲ್ಲಿ ಅಗ್ನಿಶಾಮಕ ದಳ ಸ್ಥಾಪನೆಗೆ ಆಗ್ರಹಿಸುತ್ತಿದ್ದರು. ಇದೀಗ ಅಗ್ನಿಶಾಮಕ ದಳಕ್ಕೆ 1 ಎಕರೆ ಜಾಗವನ್ನ ಗುರುತಿಸಿ ಕಲ್ಲು ಹಾಕಲಾಗಿದೆ. ಆದರೆ ಈ ಜಾಗದಲ್ಲಿ ಅಗ್ನಿಶಾಮಕ ದಳ ಯಾವಾಗ ಸ್ಥಾಪನೆ ಆಗಲಿದೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಸರ್ಕಾರ ಈ ಬೇಡಿಕೆಯನ್ನ ಪರಿಗಣಿಸಿ ಶೀಘ್ರವಾಗಿ ಅಗ್ನಿಶಾಮಕ ದಳ ಸ್ಥಾಪನೆ ಮಾಡಬೇಕೆಂದು ಸ್ಥಳೀಯರು ಒತ್ತಾಯಿಸುತ್ತಿದ್ದಾರೆ.
ನಮ್ದೊಂದು ತೋರ್ಸು ಅದಾಗೆ ನಮ್ದು ಏನು
ಈಗ ಆ ಕಡೆಯಿಂದ
ಈ ಕಡೆ ಬಾ.
ಎಕರೆ ಅಂತ ತೋರ್ಸಿದ್ರಷ್ಟೇ ನಮ್ಗೆ ಇಂಥ ಜಾಗ ಅಂತ ತೋರಿಸಿಲ್ಲ. ಇದ್ರ ಒಳಗಡೆ 1 ಎಕರೆ. ಈಗ ಸ್ಕೆಚ್ ಹಾಕಿದಾರ, ಎಕ್ಸಾಕ್ಟ್ ನಾವು ಹದ್ಬಸ್ತ್ ಮಾಡ್ತೀವಿ ಆಗಿಲ್ಲ. ಈಗ ಎಕ್ಸಾಕ್ಟ್ ಇಲ್ಲಿಂದ ಈ ಕಡೆಗೆ ದೇವಸ್ಥಾನ ಇದೆ.
ರೆಡಿ ಆಗವನ ಅವನು, ಅವ್ನು ಬಿಟ್ಟಾಕ ಬೇರೆಯವ್ರಿಗೆ ಮಾಡ್ಸೋತ್ತಾಗಿ.